ಭಟ್ಕಳ ವಕೀಲರ ಸಂಘದ 2025-26ನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಈಶ್ವರ್ ಎಂ ನಾಯ್ಕ್, ಕಾರ್ಯದರ್ಶಿಯಾಗಿ ನಾಗೇಶ್ ಗದ್ದೆಮನೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಕೀಲರ ಸಂಘದ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿ ಹಿರಿಯ ವಕೀಲ ಎಂಎಲ್ ನಾಯ್ಕ್ ಕರ್ತವ್ಯ ನಿರ್ವಹಿಸಿದರು. ಚುನಾವಣೆಯ ಸಭೆಯ ಅಧ್ಯಕ್ಷತೆಯನ್ನು ವಕೀಲರ ಸಂಘದ ಅಧ್ಯಕ್ಷ ಎಂಜೆ ನಾಯ್ಕ್ ವಹಿಸಿದ್ದರು. ಸಂಘದ ಉಪಾಧ್ಯಕ್ಷರಾಗಿ ಆರ್ಜಿ ನಾಯ್ಕ್, ಜಂಟಿ ಕಾರ್ಯದರ್ಶಿಯಾಗಿ ಶ್ರಾವ್ಯ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರ ಆಯ್ಕೆಗೆ ರಾಜೇಶ್ ನಾಯ್ಕ್ ಸೂಚಿಸಿದ್ದಾರೆ. ನಾಗರಾಜ್ ಇಎಚ್ ಅನುಮೋದಿಸಿದ್ದಾರೆ. ಉಪಾಧ್ಯಕ್ಷರ ಆಯ್ಕೆಗೆ ವಿಎ ಅಕ್ಕಿವಳ್ಳಿ ಸೂಚಿಸಿದ್ದಾರೆ. ಎಸ್ಕೆ ನಾಯ್ಕ್ ಅನುಮೋದಿಸಿದ್ದಾರೆ. ಕಾರ್ಯದರ್ಶಿ ಆಯ್ಕೆಗೆ ಎಸ್ಬಿ ಬೊಮ್ಮಾಯಿ ಸೂಚಿಸಿದ್ದಾರೆ. ವಿಎ ಅಕ್ಕಿವಳ್ಳಿ ಅನುಮೋದಿಸಿದ್ದಾರೆ. ಜಂಟಿ ಕಾರ್ಯದರ್ಶಿಯ ಆಯ್ಕೆಗೆ ಎಂಎಚ್ ನಾಯ್ಕ್ ಸೂಚಿಸಿದ್ದಾರೆ. ವಿಜಯ್ ನಾಯ್ಕ್ ಅನುಮೋದಿಸಿದ್ದಾರೆ. ಆಯ್ಕೆಯ ಸಭೆಯಲ್ಲಿ ವಕೀಲರುಗಳಾದ ನಾಗರಾಜ್ ಇಎಚ್, ಎಸ್ಎಂ ನಾಯ್ಕ್, ವಿಎಫ್ ಗೊಮ್ಸ್, ಕೆಎಚ್ ನಾಯ್ಕ್, ಸಿಎಂ ಭಟ್, ಮಹೇಶ್ ನಾಯ್ಕ್, ರಕ್ಷಿತ್ ಆರ್ ಶ್ರೇಷ್ಠಿ ಮುಂತಾದವರು ಸೇರಿದಂತೆ ಹಿರಿಯ ಕಿರಿಯ ವಕೀಲರು ಉಪಸ್ಥಿತರಿದ್ದರು.